ಬಹಳ ಮುಖ್ಯವಾದ ವಿಚಾರಕ್ಕೆ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ನಮ್ಮ ರಾಷ್ಟ್ರೀಯ ನಾಯಕರಾದಂಥ ರಾಹುಲ್ ಗಾಂಧಿಯವರು ಈ ರಾಷ್ಟ್ರಾದ್ಯಂತ ಯಾವ ರೀತಿಯಲ್ಲಿ ಮತಕಳ್ಳತನ ಆಗ್ತದೆ ಅನ್ನೋ ರೀತಿಯಲ್ಲಿ ಅವರೆಲ್ಲ ದಾಖಲೆ ಸಮೇತ, ಅಂಕಿಅಂಶದ ಸಮೇತ ನಮಗೆಲ್ಲ ತಿಳಿಸಿದ್ದಾರೆ. ಅದನ್ನು ನಾವು ಜನರಿಗೆ ತಿಳಿಸಬೇಕು. ಈಗ ಅವರೆಲ್ಲ ತಿಳಿಸಿದ್ದಾರೆ, ನಾವು ಜನರಿಗೆ ತಿಳಿಸಿ ಯಾವ ರೀತಿಯಲ್ಲಿ ಮೋಸ ವಂಚನೆ ಆಗ್ತದೆ ಅನ್ನುವ ದೃಷ್ಟಿಯಲ್ಲಿ ನಾವೆಲ್ಲ ಮಾಡಬೇಕಾಗ್ತದೆ. ಆ ಮುಖಾಂತರ ಸಹಿ ಸಂಗ್ರಹ, ಸಹಿ ಸಂಗ್ರಹ ಅಂದರೆ ಅದಕ್ಕೆ ಸಾಕ್ಷಿ ಅಂದರೆ ಹೀಗೆ ಆಗಿದೆ ಅನ್ನೋ ರೀತಿಯಲ್ಲಿ ನಮ್ಮ ಜನರ ಸಹಿ ಸಂಗ್ರಹ ಬೆಂಬಲ ಸೂಚಕವಾಗಿ ಮಾಡಬೇಕು. ನಿನ್ನೆ ಸಂತೋಷ್ ಲಾಡ್ ಅವರು ಬಂದಾಗ ಹೇಳಿದರು, ನಾವು ಏನೆಲ್ಲ ಈ ಬಿ ಜೆ ಪಿಯ ದುರಾಡಳಿತದಲ್ಲಿ ಆಗ್ತಾ ಉಂಟು ಅದನ್ನು ನಾವು ಜನರಿಗೆ ತಿಳಿಸ್ತಾ ಇಲ್ಲ ಅಂತ ರೀತಿಯಲ್ಲಿ ಬಹಳ ಒಳ್ಳೆಯದಾಗಿ ತಿಳಿಸ್ತಾರೆ. ನಾವು ಮನೆಯಲ್ಲಿ ಕೂರುವುದಲ್ಲ, ಬೀದಿಗಿಳಿಬೇಕು, ಬೀದಿಗಿಳಿದು ತಿಳಿಸ್ಬೇಕು. ಆ ದೃಷ್ಟಿಯಲ್ಲಿ ನಾವಿವತ್ತು ಉಪ್ಪಿನಂಗಡಿ ಬ್ಲಾಕ್ ಕಾಂಗ್ರೆಸ್ ನೇತೃತ್ವದಲ್ಲಿ ಸನ್ಮಾನ್ಯ ಯು ಟಿ ತೌಸೀಫ್ರವರ ನೇತೃತ್ವದಲ್ಲಿ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಇದು ವ್ಯಾಪಕವಾಗಿ ಹರಡಿ ನಾವೆಲ್ಲ ಜನ ಜನಾಂದೋಲನ ಆಗಬೇಕು, ಮಾರ್ಪಡಬೇಕಂತ ಹೇಳ್ತಾ ಎಲ್ಲರೂ ಸಹಿ ಮಾಡಿ ಸಹಿ ಮಾಡಿಸ್ಬೇಕು. ನಾವು ಸಹಿ ಮಾಡಬೇಕು, ಇನ್ನೊಬ್ಬರು ಮಾಡಿಸ್ಬೇಕಂತೇಳಿ ನಾನು ಮಾತಾಡ್ತೀನಿ.
ಅದು ಅವು ಬುಕ್
ಹಿರಿಯರು ಹಿರಿಯರು.
ಸೀದಾ K P C C A I C C ಎಲ್ಲ ಬೋರ್ಡ್. ಅದು ಮುಂಜಾನೆಲ್ಲ ಓಟೆಲ್ಲ ಕಟ್ಟರ ಒಂದುಟಲ್ಲ ಆಕ್ಷನ್ ಹಾಕೊಂಡು ಹಾಲು ಮಾರ ಸೈನ್ ಇಟ್ಟು ಕಟ್ಟುಂಡು.
Mobile number.
ಹಾಂ,
ಅದಕ್ಕೆ ಇದು ಕೂಟನ್ನು.
Audio Jungle. Audio Jungle.